ಪೂರ್ವಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರುವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರುವಿಯೊಳು ಜನಿಸಿದೆನು ಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜಾನಾಭ ಶ್ರೀಕೃಷ್ಣ. ಕಾರುಣ್ಯ ನಿಧಿಯನ್ನ ಕಾಯಬೇಕಯ್ಯ ಹರಿ ವಾರಿಜಾನಾಭ ಶ್ರೀಕೃಷ್ಣ. ಪೂರ್ವಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರುವಿಯೊಳು ಜನಿಸಿದೆನು ಕೃಷ್ಣ. ಹುಟ್ಟಿದಂದಿಂದಿಗೂ ಸುಖವೆಂಬುದನು ಅರಿಯೆ ಕಷ್ಟಪಡುತ್ತಿಹೆನಯ್ಯ ಕೃಷ್ಣ. ದಟ್ಟದಾರಿದ್ರವನು ಪರಿಹರಿಸದಿರೆ ದೂರು ತಟ್ಟುವುದು ನಿನಗಯ್ಯ ಕೃಷ್ಣ. ಹುಟ್ಟಿದಂದಿಂದಿಗೂ ಸುಖವೆಂಬುದನು ಅರಿಯೆ ಕಷ್ಟಪಡುತ್ತಿಹೆನಯ್ಯ ಕೃಷ್ಣ. ದಟ್ಟದಾರಿದ್ರವನು ಪರಿಹರಿಸದಿರೆ ದೂರು ತಟ್ಟುವುದು ನಿನಗಯ್ಯ ಕೃಷ್ಣ. ಕಾಸಿನ ಆಸೆಯನ್ನು ಮಾಡಿ ಬಹುದಿನದಿಂದ ಆಯಾಸದೊಳಗಿಹೆನು ಕೃಷ್ಣ. ಆಸೆಯನ್ನು ಬಿಡಿಸಿ ನಿಜ ದೋಷವನ್ನು ಪರಿಹರಿಸೋ ಸಾಸಿರ ನಾಮ ಶ್ರೀಕೃಷ್ಣ. ಆಸೆಯನ್ನು ಬಿಡಿಸಿ ನಿಜ ದೋಷವನ್ನು ಪರಿಹರಿಸೋ ಸಾಸಿರ ನಾಮ ಶ್ರೀಕೃಷ್ಣ. ಪೂರ್ವಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರುವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರುವಿಯೊಳು ಜನಿಸಿದೆನು ಕೃಷ್ಣ. ಮುಟ್ಟಲಂಜುವರು ಬಂಧುಗಳು ಕಂಡರೆ ಎನ್ನ ಅಟ್ಟಿಕೊಲುತಿಹರಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯ ಬಿಡುವ ತರನಂತೆ ಕಂಗೆಟ್ಟು ಶೋಕಿಸುವೆನೋ ಕೃಷ್ಣ. ಮುಟ್ಟಲಂಜುವರು ಬಂಧುಗಳು ಕಂಡರೆ ಎನ್ನ ಅಟ್ಟಿಕೊಲುತಿಹರಯ್ಯ ಕೃಷ್ಣ. ತೊಟ್ಟಿಲ ಶಿಶುಬಾಯ ಬಿಡುವ ತರನಂತೆ ಕಂಗೆಟ್ಟು ಶೋಕಿಸುವೆನೋ ಕೃಷ್ಣ. ತಂದೆ ತಾಯಿಯೂ ಇಲ್ಲ, ಬಂಧು ಬಳಗವೂ ಇಲ್ಲ, ಇಂದೆನಗೆ ಗತಿಯೇನೋ ಕೃಷ್ಣ. ತಂದೆ ತಾಯಿಯೂ ಇಲ್ಲ, ಬಂಧು ಬಳಗವೂ ಇಲ್ಲ, ಇಂದೆನಗೆ ಗತಿಯೇನೋ ಕೃಷ್ಣ. ಮಂದರಾದರ ಶ್ರೀ ಪುರಂದರ ವಿಠಲನೆ ಬಂದು ನೆಲೆಯಾಗಯ್ಯ ಕೃಷ್ಣ. ಮಂದರಾದರ ಶ್ರೀ ಪುರಂದರ ವಿಠಲನೆ ಬಂದು ನೆಲೆಯಾಗಯ್ಯ ಕೃಷ್ಣ.
ಪೂರ್ವಜನ್ಮದಲ್ಲಿ ನಾ ಮಾಡಿದ ಪಾಪದಿಂದುರುವಿಯೊಳು ಜನಿಸಿದೆನು ಕೃಷ್ಣ. ಪೂರ್ವಜನ್ಮದಲ್ಲಿ ನಾ ಮಾಡಿದ ಪಾಪದೆಂದುರುವಿಯೊಳು ಜನಿಸಿದೆನು ಕೃಷ್ಣ. ಕೃಷ್ಣ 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 ಕೃಷ್ಣ.